ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ನೋಡು ರಾಹುಲ್, ನಿನ್ ಹೆಂಡತಿ ಹೇಗ್ ರೆಡಿ ಆಗ್ತಾ ಇದ್ದಾಳೆ? ಆ ಮಾಮ್, ಈಗ ಏನ್ ಮಾಡೋಣ ಹೇಳು, ನಮ್ಗೆ ಯಾವ್ದೇ ರೀತಿ ಆಧಾರ ಇಲ್ವಲ್ಲ ಅಂತ ರಾಹುಲ್ ಹೇಳ್ತಾ ಇದ್ರು. ನೀನ್ ಯಾಕೋ ಎಲ್ಲಾನು ಅದೇ ರೀತಿ ಅನ್ಕೊಳ್ತ್ಯಾ, ನಮ್ಗೂ ಈಗ ಚಾನ್ಸ್ ಸಿಗ್ತಿದೆ, ಈಗ ಅವಳು ಏನ್ ರೆಡಿ ಆಗ್ತಾಳೋ ಆಗ್ಲಿ, ಕೆಳಗಡೆ ಈ ಮನೆ ಹೊಸ್ಲನ್ನ ದಾಟಿ ಹೇಗೋಗ್ತಾಳೋ ನಾನು ನೋಡೇ ಬಿಡ್ತೀನಿ ಅಂತ ನಾಗವೇಣಿ ಹೇಳ್ತಾ ಇರ್ತಾಳೆ. ಆಗ ಮಾಮ್ ಈಗೇನ್ ಮಾಡಕ್ ಹೊರಟಿದ್ಯಾ, ವೆಯ್ಟ್ ಅಂಡ್ ವಾಚ್ ಅಂತ ಹೇಳಿ ನಾಗವೇಣಿನ ಹೊರಟಿರ್ತಾಳೆ. ಈಗ ಈಗ ನೀನು ನಿನ್ ಹೆಂಡತಿ ಹತ್ರ ಹೋಗಿ ನೀನ್ ಮಾಡ್ಲಿಂಗ್ ಮಾಡ್ತಾ ಇರೋದೇ ಸರಿ ಇದೆ, ನಿನ್ ನಿನ್ನ ಆಸೆ ನಿನ್ನ ಆಸೆ ತರಾನೇ ರೀತಿನೇ ಇರು ಅಂತ ಹೇಳ್ತಿದೀನಿ ಅಂತ ಹೇಳು ಅಂತ ನಾಗವೇಣಿ ಅವ್ರ ಮಗನ್ಗೆಲ್ಲ ಹೇಳಿ ಕಳಿಸ್ತಾಳೆ. ಆಗ ನೋಡ್ ಮಾಮೀಗ ಹೋಗಿ ಏನ್ ಮಾಡ್ತೀನಿ ನೋಡು ಅಂತ ಹೇಳಿ ಇನ್ನ ರಾಹುಲ್ ಬಂದಿ, ವಾವ್ ಸ್ವಪ್ನ, ಈ ಡ್ರೆಸ್ಸಲ್ಲಿ ಆಸಮ ಕಾಣಿಸ್ತಿದ್ಯಾ, ಸಖತ್ತಾಗಿದ್ಯಾ ಅಂತ ಹೇಳ್ತಾ ಇರ್ತಾನೆ. ಅದನ್ ಬಿಟ್ಟು ಬೇರೆ ಏನಾದ್ರೂ ಹೇಳು. ಅಯ್ಯೋ ಹೇಳ್ತಿದ್ದೀನಲ್ಲ, ನಾನ್ ಈ ರೀತಿ ನೈಸಾಗಿ ಮಾತಾಡ್ಬಿಟ್ಟು ನನ್ನ ಹತ್ರ ಏನಾದ್ರೂ ಚೆಕ್ ನನ್ನ ಹತ್ರ ಏನಾದ್ರೂ ತಗೊಳಕ್ ಬಂದ ಇಲ್ವಲ್ಲ? ಹೋ ಹೌದು, ಎಲ್ಲಿಗೋ ಹೋಗೋ ಹೋಗಿದ್ಯಾ, ರೆಡಿ ಆಗ್ತಾ ಇದ್ಯಾ ಅಂದಾಗ, ಹೌದು ಇವತ್ತು ಮಾಡೆಲಿಂಗ್ ಇದೆ ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೊರಡ್ತಾ ಇರ್ತಾಳೆ. ಹೌದಾ, ಮಾಡು ಮಾಡು, ಒಳ್ಳೇದಾಗ್ಲಿ ನಿನಗೆ, ನೀನ್ ಅನ್ಕೊಳ್ಳೋ ರೀತಿನೇ ಮಾಡು, ನಾನ್ ಯಾವಾಗೂ ನಿನ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹೋ, ನಾನ್ ಇವತ್ತೇನ್ ನಿನ್ನ ಹೊಸ್ದಾಗ್ ನೋಡ್ತಾ ಇಲ್ಲ ಬಿಡು ರಾಹುಲ್, ನೀನ್ ಏನು ಎತ್ತ ಅಂತ ನನಗ್ ಗೊತ್ತಿದೆ ಅಂತ ಸ್ವಪ್ನ ಅಲ್ಲಿಂದ ಹೇಳಿ, ಏನು ನಾನ್ ಬರೋ ನನಗ್ ಬರೋ ಕಾಸಿಂದ ನೀನು ಕಾಯ್ತಾ ಇದ್ಯಾ? ಛೇ ಇಲ್ವಲ್ಲ ಸ್ವಪ್ನ, ಹಾಗಾದ್ರೆ ನೀನೇ ಹೋಗಿ ದುಡ್ಕೊಂಡು ನಿನಗೇನ್ ಬೇಕೋ ನೀನ್ ನೋಡ್ಕೋ, ಇದು ಯಾವ್ದೇ ರೀತಿ ನನ್ ಸಂಪಾದನೆಯಲ್ಲಿ ನಿನಗೆ ಎಂಟಾಣಿ ಪೈಸೆ ಅಲ್ಲ, ಒಂದ್ ರೂಪಾಯಿನೂ ಸಹ ನಿನ್ಗೆ ಕೊಡೋದಿಲ್ಲ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಹೋಗೇ ಹೋಗು ಹೋಗೇ ಹೋಗು, ಅದ್ ಹೇಗ್ ಹೋಗ್ತೀಯ ನಾನು ನೋಡೇ ಬಿಡ್ತೀನಿ, ನಮ್ಮಮ್ಮ ಆಲ್ರೆಡಿ ಅಲ್ಲಿ ಪ್ಲಾನ್ ನ ಹಾಕಿಕೊಂಡಿದ್ದಾರೆ ಅಂತ ರಾಹುಲ್ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಏನ ಕಾವ್ಯ ಮನೆ ಮಂದಿಯವ್ರಿಗೆಲ್ಲರಿಗೂ ಕಾಫಿ ಕೊಡ್ತಾ ಇರ್ತಾಳೆ. ಆಗ ನಾಗವೇಣಿ ಅವ್ರ ಸೊಸೆ ಬರ್ತಿರೋದ್ನ ನೋಡಿ ಹಾಗೆ ನಾಟಕನ ಸ್ಟಾರ್ಟ್ ಮಾಡಿರ್ತಾಳೆ. ಆಗ ಅಪರ್ಣ ನೋಡೇ ಬಿಡ್ತಾಳೆ ಸ್ವಪ್ನ ಬರ್ತಾ ಇರೋದ್ನ. ಅದನ್ ನೋಡಿ ಅವಳಿಗೆ ಮತ್ತೆ ಅವ್ರ ಮನೆ ಮಂದಿಯವ್ರಿಗೆಲ್ಲ ತುಂಬಾ ಶಾಕ್ ಆಗಿರುತ್ತೆ. ಕಾವ್ಯ ಏನಕ್ಕ ಇದು ಬಟ್ಟೆ ಅಂತ ಹೇಳ್ತಾ ಇದ್ರು. ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾ ಇರ್ತಾಳೆ ನಾಗವೇಣಿ. ಆಗ ನನಗೆ ಯಾವ್ದೋ ಕೆಲ್ಸ ಇದೆ, ನಾನ್ ಹೋಗ್ಬೇಕು ಬಿಡಿ ಅಂತ ಹೇಳ್ತಿದ್ರು. ಏನು ಯಾರು ಈ ಮನೆಯವರೇ ಏನು ಕೇಳಲ್ಲ ಅಂದ್ರೆ ನಿಮ್ದೇನು ಮದ್ಯ, ನನ್ ಇಷ್ಟ ಬಂದಂಗ್ ನಾನ್ ಏನಾದ್ರೂ ಮಾಡ್ಕೊಂತೀನಿ, ನೀವೇನು ಕೇಳೋದು ಅಂತ ಸ್ವಪ್ನ ಎದುರುತ್ರ ಕೊಡ್ತಾ ಇದ್ರು. ಇವ್ರಿಗನ್ನ ಹೋಗ್ಲಿ ನನಗೇನು ಹೇಳಿಲ್ಲ ಅಂದ್ರೆ ಮನೆ ಮಂದಿಗಾದ್ರೂ ತಿಳಿಸ್ಬಿಟ್ಟು ಹೋಗು ಅಂತ ಹೇಳ್ತಾ ಇರ್ತಾಳೆ. ಬಿಕ್ನಿ ಮಾಡೆಲಿಂಗ್ಗೆ ಕೇಳ್ಕೊಂಡಿದ್ದಾರೆ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ, ಶೂಟ್ ಬೇರೆ ಇದೆ ಅಂತ ಹೇಳಿ ಹೊರಡ್ತಾ ಇರ್ತಾಳೆ. ಹಾ, ನೀನು ಬಿಕಿನಿ ಹಾಕ್ತೀಯಾ, ಇನ್ನೇ ನೀವ್ ಹಾಕ್ತೀರಾ ಏನ್ ಅನ್ಕೊಂಡಿದ್ಯಾ ಈ ಮನೆ, ಏನ್ ಅನ್ಕೊಂಡಿದ್ಯಾ ನೀನು, ನೋಡ್ದವ್ರು ಏನ್ ಅನ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ರು. ನಿಮಗೇನಾದ್ರೂ ಕಷ್ಟ ಆಗ್ತಾ ಇದ್ಯಾ? ಇಲ್ಲ ಅಲ್ವಾ, ನನ್ನಿಷ್ಟ, ನಾನ್ ಏನ್ ಮಾಡ್ಕೋಬೇಕೋ ಮಾಡ್ಕೊಂತೀನಿ ಅಂತ ಹೇಳ್ತಾ ಇನ್ನೇನು ಸ್ವಪ್ನ ಅಲ್ಲಿಂದ ಹೊರಡೋ ಹೊತ್ತಿಗೆ, ಅಮ್ಮ ಸ್ವತ ನಿನಗೋಸ್ಕರ ಅಂತ ನಾನು ಒಂದ್ ತಂದಿದ್ದೀನಿ, ನೀನ್ ಯಾವ್ದೇ ರೀತಿ ಈ ರೀತಿ ಹೊರ್ಗಡೆ ಕೆಲ್ಸಕ್ಕೆ ಹೋಗಿ ದುಡಿಯೋ ಅಂತ ಅವಶ್ಯಕತೆ ಬೇಡ ಅಮ್ಮ, ನಿನ್ಗೆ ಇವಾಗ ಗರ್ಭಿಣಿ ಆಗಿದ್ಯಾ, ನಿನಗೇನ್ ಬೇಕು ಎತ್ತ ಎಲ್ಲ ನಾವೇ ನೋಡ್ಕೋಬೇಕಾಗಿರೋದು, ನಾವ್ ನೋಡ್ಕೋತೀವಿ, ನೀನ್ ಎಲ್ಲಿಗೂ ಹೋಗಿ ದುಡಿಯೋ ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗಂದ್ರೆ ಹೇಗ್ ತಾತ? ನನಗೆಲ್ಲ ಗೊತ್ತಿದೆ ಸ್ವಪ್ನ, ತಗೋ ನನ್ನ ಅರ್ಧ ಶೇ ತಗೋ ನಂದೊಂದು ಕಾಂಪ್ಲೆಕ್ಸ್ದು ಎಲ್ಲ ನಿನ್ಗೆ ಹೆಸರು ಮೇಲೆ ಮಾಡ್ಸಿದೀನಿ, ಇದ್ರಲ್ಲಿ ಒಂದೂವರೆ ಲಕ್ಷ ಆದಾಯ ಬರುತ್ತೆ ನಿನಗೆ, ನಿನಗೆ ಅಷ್ಟೇ ಸಾಕು, ಒಂದೂವರೆ ಲಕ್ಷ ಆದಾಯ ಬರುತ್ತೆ, ಈಗ ಸದ್ಯಕ್ಕೆ ಅಷ್ಟನ್ನ ಮೇಂಟೈನ್ ಮಾಡು, ಹೋಗ್ತಾ ನಾನು ಬೇರೆದನ್ನ ಕೊಡಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ. ತಾತ ಅಂತ ಹೇಳೋತ್ತಿಗೆ ಏನ್ ಮಾವ ಮಾಡ್ತಾ ಇದ್ದೀರಾ ನೀವು? ಸ್ವರಾಜ್ ಅವ್ರ ತಾತ ಸ್ವಪ್ನಗೆ ಅದನ್ ನೋಡಿ ಧನಲಕ್ಷ್ಮಿಗೆ ಮತ್ತೆ ಅನಾಮಿಕಾಗೂ ತುಂಬಾ ಶಾಕ್ ಆಗಿರುತ್ತೆ. ಆ ಕಡೆ ನೋಡಿದ್ರೆ ಸುಭಾಷ್ ಅವ್ರಿಗೆ ಮತ್ತೆ ಪ್ರಕಾಶ್ ಅವ್ರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ನೋಡಿದ್ರೆ ಸ್ವಪ್ನ ಈಸ್ಕೊಳ್ಳೋ ಬೇಡ್ವೋ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ನೀನ್ ಯಾವ್ದೇ ರೀತಿ ಯೋಚನೆ ಮಾಡಕ್ ಹೋಗ್ಬೇಡ ಸ್ವಪ್ನ, ಇನ್ನು ಇದೆಲ್ಲ ನಿನ್ನ ಹೆಸ್ರು ಮೇಲೆ ಆಸ್ತಿ ಆಗಿದೆ, ನೀನ್ ಯಾವ್ದೇ ರೀತಿ ಸಂಕೋಚ ಪಡೋ ಹಾಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಏನತ್ತೆ ಇದು, ಏನ್ ಮಾಡ್ತಾ ಇದ್ದಾರೆ ಮಾವ? ಹಾ, ಏನಿದ್ರು ಆ ಆಸ್ತಿ ಅಂತಸ್ತು ಎಲ್ಲ ಮೊಮ್ಮಕ್ಳಿಗ್ ತಾನೇ ಸೇರ್ಬೇಕು, ಇವ್ರ್ ಯಾರು ಅಂತ ನೀವು ಹೊರ್ಗಡೆ ಇರೋರಿಗೆ ಕೊಡ್ತಾ ಇದ್ದೀರಾ? ಏನ್ ಹೊರ್ಗಡೆ ಇರೋದು ಧನಲಕ್ಷ್ಮಿ? ಅವಳು ಈ ಮನೆ ಸೊಸೆ ಅಲ್ವಾ? ಅಲ್ಲ, ಫಸ್ಟ್ ಆಫ್ ಆಲ್ ಅವಳಿಗೂ ಈ ಮನೆಗೂ ಸಂಬಂಧನೇ ಇಲ್ಲ ಅಲ್ವಾ ಅತ್ತೆ? ಫಸ್ಟ್ ಆಫ್ ಆಲ್ ಅವಳಿಗೂ ಈ ಮನೆಗೂ ಸಂಬಂಧನೇ ಇಲ್ವಲ್ಲ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ಯಾರು ಹೇಳಿದ್ದು ಸಂಬಂಧ ಇಲ್ಲ ಅಂತ? ರಾಹುಲ್ ಮೊಮ್ಮಗ ಆದ್ರೆ ಇವಳು ಮೊಮ್ಮಗಳೇ ಅಲ್ವಾ ಲೆಕ್ಕ ಅಂತ ಹೇಳ್ತಾ ಇರ್ತಾರೆ ಸ್ವರಾಜ್ ಅವ್ರು. ಆಗ ಅಪರ್ಣನು ಸಹ ಕೇಳಿಸ್ಕೊಂತಾ ಇರ್ತಾಳೆ. ಇನ್ನೇನು ಮಾತಾಡ್ದಿರ ಅವಳು ಮೌನವಾಗಿರ್ತಾಳೆ. ಆಗ ಏನು ಎಷ್ಟು ನಿನ್ ಮನ್ಸಲ್ಲಿ ಕುಳ್ಬುದ್ಧಿ ಇದೆ, ನೀನ್ ಏನು ಎತ್ತ ಅಂತ ಇವಾಗೆ ನಿರೂಪಿಸ್ಬಿಟ್ಟಲ್ಲ ನೀನು, ಈ ಮನೆ ಮಗಳಲ್ಲ ನಾನು, ಹೊರ್ಗಡೆ ಇರೋಳು ಅಂತ ಹೇಳ್ತಾ ಇದ್ಯಾ ನೀನು, ಮನ್ಸಲ್ಲಿ ಇಷ್ಟೊಂದ್ ಇಕ್ಕೊಂಡಿದ್ಯಾ ಅಂತ ಅನ್ಕೊಂಡಿದ್ದಿಲ್ಲ ಧನಲಕ್ಷ್ಮಿ ಅಂತ ನಾಗವೇಣಿ ಹೇಳ್ತಾ ಇರ್ತಾ. ಹೌದು, ನಮ್ಮತ್ತೆ ಹೇಳಿದ್ ಸರಿನೇ ಇದೆಯಲ್ಲ, ನೀವೇ ನಿಮ್ ಮನೆಗೆ ಸ್ವಂತ ಹುಟ್ಟಿರೋ ತಂಗಿನ, ಯಾರೋ ಏನೋ ಅನಾಥರು ನಿಮ್ನ ಇಲ್ಲಿ ಬೆಳೆಸ್ತಿದಾರೆ ಅಂದಿದ್ಕೆ ನಮ್ಮನೆ ಆಸ್ತಿ ಎಲ್ಲ ನಿಮಗ್ ಯಾಕೆ ಕೊಡ್ಬೇಕು ನಿಮ್ ಸೊಸೆಗೆ, ದೊಡ್ಡೋರು ಚಿಕ್ಕವರು ಅಂದಿರಾ ಮಾತಾಡ್ತಾ ಇರ್ತಾಳೆ. ಆಗ ಸ್ವಪ್ನ, ಅಲ್ಲ ನಿನಗೇನಾದ್ರೂ ಕಷ್ಟ ಆಗ್ತಿದ್ಯಾ? ಅದು ತಾತ ಅವರು ಮನ್ಸ್ಫೂರ್ತಿಯಾಗಿ ನನಗ್ ಕೊಡ್ತಾ ಇರೋದು, ನಿನಗ್ ನಿನಗ್ ಯಾವ್ದೇ ರೀತಿ ಇದ್ರಲ್ಲಿ ಹಕ್ಕಿಲ್ಲ ಅನಾಮಿಕಾ, ನೀನ್ ಈಗ ನೆನ್ ನೆನ್ನೆ ಮೊನ್ನೆ ಬಂದಿರೋಳು ಕಾಗೆ ನೀನು, ನೀನು ನನಗ್ ಹೇಳ್ಕೊಡ್ತಾ ಇದ್ಯಾ?
ನಿಂದು ನೀನ್ ನೋಡ್ಕೋ ಅಷ್ಟೇ ಸಾಕು, ನಿನ್ ಯಾವ್ದೇ ರೀತಿ ಇದಕ್ ಸಂಬಂಧ ಇಲ್ಲ, ಇನ್ನು ನಿಮ್ಮ ಅತ್ತೆಯವ್ರಿಗೆ ಸಂಬಂಧ ಇರುತ್ತೆ ಅಂತ ಹೇಳ್ತಾ ಇದ್ರು. ಆಗ ಹೌದು ನಾನೇ ಕೇಳ್ತಾ ಇರೋದು, ಏಕೆ ನೀನ್ ಈ ರೀತಿ ಮಾಡ್ತಾ ಇರೋದ್ ತಪ್ಪಲ್ವಾ? ಯಾಕ್ ನೀವು ಅವ್ರಿಗೆ ಕೊಡ್ತಾ ಇದ್ದೀರಾ? ಅಲ್ಲ, ಆ ರಾಹುಲ್ ಅವ್ರ ಹೆಂಡ್ತಿನ ನೋಡ್ಕೊ, ಅವ್ನ್ ನೋಡಿದ್ರೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಮಾಡ್ಕೊಂಡು ಇದ್ದಿ ಏನ್ ನೋಡ್ಕೋಬೇಕು ಮಾಡ್ಬೇಕು ಅನ್ನೋದು ಅವನಿಗ್ ಪರಿಜ್ಞಾನ ಇರ್ಬೇಕು. ನೀವೆಲ್ಲ ಕೊಟ್ಬಿಟ್ರೆ ನಮ್ಗುಟ್ಟೋ ಮೊಮ್ಮಕ್ಳಿಗೆ ಅವರಿಗೆಲ್ಲ ಏನ್ ಮಾಡ್ತೀರಾ ನೀವು ಅಂತ ಧನಲಕ್ಷ್ಮಿ ಮಾತಾಡ್ತಾ ಇರ್ತಾಳೆ. ಅದನ್ ನೋಡಿ ಅಪರ್ಣಗೂ ಸಹ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ನೀನ್ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ಅಂತ ಸುಭಾಷ್ ಅವರು, ನೀನು ಪ್ರಕಾಶ್ ಅವರು ನೀನ್ ಯಾಕ್ ಮಧ್ಯ ಬರ್ತಾ ಇದ್ಯಾ? ಹಾ, ನಮ್ಮಪ್ಪ ಅವರು ತಗೊಂಡಿರೋ ನಿರ್ಧಾರಕ್ಕೆ ನೀನು ಹಡ್ಗಾಲ್ ಆಗ್ತಾ ಇದ್ಯಾ? ನೀನು ಸುಮ್ನೆ ಇರೋದ್ ಸರಿ ಧಾನ್ಯಲಕ್ಷ್ಮಿ ಅಂತ ಹೇಳ್ತಾ ಇದ್ರು. ಆಗ ನೋಡೋಣ, ನಾನ್ ಈ ಮನೆಗೆ ಮಗಳೇ ಅಲ್ವಂತೆ, ಏನೋ ಹೊರಗಡೆ ಇರೋಳ್ ತರ ನೋಡು ನಿನ್ ಹೆಂಡ್ತಿ ಯಾವ ರೀತಿ ಮಾತಾಡ್ತಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆಗ ಅಮ್ಮ ಯಾಕಮ್ಮ ಈ ರೀತಿ ಮಾತಾಡ್ತಾ ಇದ್ಯಾ? ಯಾವತ್ತಿದ್ರು ನಾಗವೇಣಿ ಅತ್ತೆನ ನಾವ್ ಅತ್ತೆ ರೀತಿನೇ ನೋಡಿರೋದು, ರಿಲೇಶನ್ಶಿಪ್ ಏನು ಅಂತ ನಮಗ್ ಗೊತ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅನಾಮಿಕಾನು ನಿನಗೇನ್ ಗೊತ್ತಿಲ್ಲ ಕಲ್ಯಾಣ್, ಸುಮ್ನೆ ಇರು ಅಂತ ಹೇಳ್ತಿದ್ರು. ನೀನು ಯಾವ್ದೇ ರೀತಿ ಅವರಿಬ್ರು ಮಧ್ಯೆ ಮಾತಾಡೋ ಅಂತ ರೈಟ್ಸ್ ಇಲ್ಲ ನಿನ್ಗೆ ಅನಾಮಿಕಾ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್ ಸಹ. ಅದನ್ ಕೇಳಿಸ್ಕೊಂಡು ಅನಾಮಿಕಾಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ನೋಡು ಕಲ್ಯಾಣೇ ಎಷ್ಟು ಚೆನ್ನಾಗ್ ಅರ್ಥ ಮಾಡ್ಕೊಂಡಿದ್ದಾನೆ, ನೀನು ಅವನ್ನ ಪ್ರೀತಿ ಮಾಡಿ ಮದ್ವೆ ಆಗಿದ್ಯಾ, ಏನು ಎತ್ತ ಈ ಮನೇಲಿ ಏನ್ ನಡೀತಿದೆ ಅನ್ನೋದ್ ನಿನಗೆ ಪರಿಜ್ಞಾನ ಇಲ್ವಾ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ನೀನೇನು ನನ್ ಸೊಸೆಗೆ ಹೇಳೋದು ಅಂತ ಧನಲಕ್ಷ್ಮಿ ಸ್ವಪ್ನ ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಧನಲಕ್ಷ್ಮಿ, ಯಾಕ್ ನೀನ್ ಈ ರೀತಿ ಮಾತಾಡ್ತಿದ್ಯಾ? ನೀನ್ ಯಾವ್ದಕ್ಕೂ ನೀನು ಸಂಕೋಚ ಪಡ್ಕೊಳ್ಳೋ ಹಾಗಿಲ್ಲ. ಈ ಮನೆಗೆ ಯಾರ್ಯಾರಿಗೆ ಏನೇನ್ ತಲುಪ್ಬೇಕೋ ಅದು ತಲುಪೇ ತಲುಪುತ್ತೆ. ನಿನ್ ಮಕ್ಳಿಗೆ ಏನ್ ಸಲ್ಬೇಕೋ ಅದ್ ಸಲ್ಲುತ್ತೆ. ಈಗ ಅವಳಿಗೆ ಕೊಡ್ತಾ ಇರೋದು ಒಂದು ಭರವಸೆ, ನಾವಿದೀವಿ, ಯಾರಿಲ್ಲ ಅಂದ್ರು. ಮಗ ಅವಳಿಗೆ ಅವ್ರ ಮಕ್ಳು ಹುಟ್ಟಿದ್ಮೇಲೆ ಅವಳಿಗೆ ಯಾವ್ದೇ ರೀತಿ ಗೊಂದಲ ಇರ್ದರಂಗೆ ನೋಡ್ಕೊಳಕ್ಕೆ ಸಪೋರ್ಟಿವ್ ಆಗಿ ಇರ್ಲಿ ಅಂತ ಕೊಟ್ಟಿರೋದು. ನೀನ್ ಈ ರೀತಿ ಎಲ್ಲ ಮಾತಾಡಕ್ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾರೆ ಅವ್ರ ಅತ್ತೆಯವ್ರು ಸಹ. ಆಗ ಧನಲಕ್ಷ್ಮಿ, ನೀನು ಮನ್ಸಲ್ಲಿ ಏನೇನೋ ಇಟ್ಕೊಂಡು ಈ ರೀತಿ ಮಾತಾಡೋದ್ ಸರಿ ಹೋಗಲ್ಲ. ನೀನು ನಿಮ್ ಸೊಸೆ ಇಬ್ರು ಬಾಯಿ ಮುಚ್ಕೊಂಡಿದ್ರೆ ಸರಿ ಹೋಗುತ್ತೆ. ಅತ್ತೆ ಮಾವ ಅವ್ರ ಮಾತಿಗೆ ವಿರುದ್ಧವಾಗಿ ಮಾತಾಡೋದು ಮಾತಾಡೋದೆಲ್ಲ ಇಟ್ಕೋಬೇಡಿ. ನಿನ್ಕಿಂತ ಮುಂಚೆ ಬಂದಿರೋಳು ನಾಲ್ಕ್ ವರ್ಷ ಮುಂಚೆ ಆಗ್ತಾನೆ ನೀನು ಬಂದಿದ್ಯಾ. ನಾನ್ ಏನು ನಮ್ಮ ಅತ್ತೆ ಮಾವ ಏನು ಅಂತ ನಿನಗಿನ್ನ ಅರ್ಥ ಆಗಿಲ್ಲ.
ಅಲ್ವಾ? ನೀನ್ ಈ ರೀತಿ ಮಾತಾಡ್ತಾ ಇರೋದು ತಪ್ಪು. ನೀನು ನಿನ್ ಹೆಂಡ್ತಿ ಸ್ವಲ್ಪ ನೀನು ನಿನ್ನ ಸೊಸೆನ ಕಂಟ್ರೋಲ್ ಅಲ್ಲಿ ಇಟ್ಕೋ ಅಂತ ಹೇಳ್ತಾ ಇರ್ತಾಳೆ. ಆಗ ಹೇ ನೋಡು ಪ್ರಕಾಶ, ನಿನ್ ಹೆಂಡ್ತಿ ಯಾವ ರೀತಿ ಮಾತಾಡ್ತಾ ಇದ್ದಾಳೆ, ಅವಳಿಗೇನು ಹದ್ಬಸ್ತ ಅನ್ನೋದಿಲ್ವಾ, ಯಾರಿಗೇನ್ ಕೊಡ್ಬೇಕು ಅಂತ ನಮ್ಮ ಅಪ್ಪ ಅಮ್ಮಂಗ್ ಗೊತ್ತಿಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ ಏ ನಡಿಯ ನೀನು, ಯಾಕೆ ನೀನು ಮಧ್ಯೆ ಬರ್ತಿದ್ಯಾ, ಅವರಿಬ್ರು ಏನಾದ್ರೂ ಮಾತಾಡ್ಕೋತಾರ, ನಿನಗೇನ್ ಕಷ್ಟ ಅಂತ ಪ್ರಕಾಶ್ ಅವರು ಅಲ್ಲಿಂದ ಕರ್ಕೊಂಡ್ ಹೋಗ್ತಾ ಇರ್ತಾರೆ. ನಿನ್ಗೇನ್ ಸ್ಪೆಷಲ್ ಆಗಿ ಹೇಳ್ಬೇಕಾ ಅನಾಮಿಕಾ, ನಮ್ಮ ಅಮ್ಮನ್ಗೇನೆ ಮಾತಾಡಕ್ ರೈಟ್ಸ್ ಇಲ್ಲ ಅಂದ್ರೆ ನೀನೇನ್ ಅಲ್ಲಿ ನಿಂತ್ಕೊಂಡ್ ಮಾತಾಡೋದು ಅಂತ ಕಲ್ಯಾಣ್ ಸಹಾನು ಹೇಳ್ತಾನೆ. ಆಗ ಅವಳಿಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ಹುರ್ಸ್ಕೊಂಡ್ ಹೋಗ್ತಾ ಇರ್ತಾಳೆ. ಈ ಕಡೆ ಇನ್ನ ಅವ್ರಮ್ಮ ಕಾಲ್ ಮಾಡ್ತಾರೆ. ಯಾಕ್ ಬೇಬಿ ಏನಾಯ್ತು? ಏನಾಗ್ಬೇಕು ಹೇಳಮ್ಮ, ಇಲ್ಲಿ ನಾನ್ ಅನ್ಕೊಳ್ತಾ ಇರೋದೇ ಒಂದು, ಇಲ್ಲಿ ಆಗ್ತಾ ಇರೋದೇ ಒಂದು. ಅಯ್ಯೋ ಏನಾಯ್ತು ಬೇಬಿ? ಅಲ್ಲ, ಈ ಮನೇಲಿ ಆ ಕಾವ್ಯ ಮತ್ತೆ ಸ್ವಪ್ನ ಇಬ್ರು ಸೇರಿ ನನ್ನ ತುಳ್ದಾಕ್ತಾ ಇದ್ದಾರೆ. ಹಾ ಹೌದಾ, ಹಾಗಾದ್ರೆ ನೀನು ನಿನ್ ಗಂಡನ್ನ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು ಅಂತ ಹೇಳ್ತಿದ್ರು. ಏನ್ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದಮ್ಮ? ನೋಡಿದ್ರೆ ನೈಟ್ ಆದ್ರೆ ನನ್ ಪಕ್ಕಾನು ಮಲ್ಕೊಳಕ್ ಬರ್ತಾ ಇಲ್ಲ, ಸೀದಾ ಹಾಲ್ಗೋಗಿ ದಿಮ್ಮು ಬೆಡ್ಶೀಟ್ ಎತ್ಕೊಂಡೋಗ್ ಮಲ್ಕೊಂತಾನೆ. ಹಾ, ಅಳಿಯಂದಿರ್ನ ಹೊರ್ಗಡೆ ಎಲ್ಲ ಮರಗಿಸ್ತಿದ್ಯಾ, ಹೊರ್ಗಡೆ ಎಲ್ಲ ಮಲಗಿಸ್ತಿದ್ಯಾ, ಇನ್ನೇನ್ ಮಾಡ್ಬೇಕು? ಅವ್ರವ್ರ ಇಷ್ಟ ಬಂದಂಗ ಅವ್ರು ಆಡ್ತಿದಾರೆ, ನಾನೇನ್ ಮಾಡಕ್ಕಾಗುತ್ತೆ? ನೀನ್ ಈ ರೀತಿ ಸಲ್ಗೆ ಬಿಡ್ತಾ ಇರೋದ್ಕೆ ಅವ್ರು ಹಿಂಗ್ ಆಡ್ತಾ ಇರೋದು. ನೀನ್ ಯಾವಾಗಿದ್ರು ನಿನ್ ಗಂಡನ ಗ್ರಿಪ್ಪಲ್ಲಿ ಇಟ್ಕೋಬೇಕು. ನೀನು ಈ ರೀತಿ ಗ್ರಿಪ್ಪಲ್ಲಿ ಇಟ್ಕೋಬೇಕು. ಒಂದ್ಸತಿ ಏನೋ ಸರಿ ಹೋಗಿಲ್ಲ ಅಂದ್ರೆ ಪ್ರೀತಿಯಿಂದ ಹೇಗ್ ಸೆಳ್ಕೋಬೇಕು ಅನ್ನೋದನ್ನ ತಿಳ್ಕೊ. ಆಗ ನಿನ್ ಗಂಡ ನಿನ್ ಕಡೆ ಸಪೋರ್ಟಿವ್ ಆಗಿದ್ರೆ ಇನ್ನ ಮನೆ ಮಂದಿಯವರೆಲ್ಲ ಏನು ಅವರೇ ಎಲ್ಲ ಬಾಯಿ ಮುಚ್ಕೊಂಡ್ ನಿನ್ ಏನ್ ಬೇಕೋ ಎಲ್ಲ ಮಾಡ್ಕೊಡ್ತಾರೆ ಅಂತ ಅವರಮ್ಮ ಅವಳಿಗೆ ಇಲ್ದಿರೋ ಮಾತ್ಗಳ ಮತ್ತೆ ಅವಳಲ್ಲಿ ಆಸೆನ ಹುಟ್ಟಿಸ್ತಾ ಇರ್ತಾರೆ. ಆಯ್ತು ಮಾಮ್, ನೀನ್ ಹೇಳೋ ರೀತಿನೇ ನಾನ್ ಮಾಡ್ತೀನಿ ಅಂತ ಅನಾಮಿಕನು ಸಹ ಇನ್ನ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಈ ಕಡೆ ನೋಡಿದ್ರೆ ರಾಜ್, ಹಾ ಹಾ ಎಷ್ಟು ಪ್ರಶಾಂತವಾಗಿದೆ ಮನೆ, ಈ ಕಾವ್ಯ ಅವ್ರ ಭಾವ ಇಲ್ಲ ಅಂದ್ರೆ ಹೇಗೆ, ನನಗಂತೂ ತುಂಬಾನೇ ಖುಷಿ ಆಗ್ತಿದೆ ಅಂತ ಮಜ್ವಾಗ್ ಬರ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯ ಮತ್ತೆ ಅವ್ರ ಅಜ್ಜಿ ಇಬ್ರು ಸೇರಿ ಕಾಫಿನ ಮಾಡ್ತಾ ಇರ್ತಾರೆ. ಆಗ ಕಳಾವತಿ ಕಾಫಿ, ಕಳಾವತಿ ಕಾಫಿ ಎಲ್ಲಿ ಬಂದಿ, ನಾನ್ ಐದ್ ನಿಮಿಷ ಆಯ್ತು, ಅಯ್ಯೋ ರೀ ತರ್ತೀನಿ ಇರ್ರಿ ಅಂತ ಹೇಳಿ ಕಾವ್ಯ ಹೋಗ್ತಾಳೆ. ಆಗ ನೋಡು ನಿಮ್ ಗಂಡಂಗೆ ಏನ್ ಖುಷಿ ಆಗ್ತಿದೆ, ನಿಮ್ ಭಾವ ಈ ಮನೇಲಿ ಇಲ್ಲ ಅಂತ ಅನ್ಕೊಂಡು ಈ ರೀತಿ ಖುಷಿ ಪಡ್ತಾ ಇದ್ದಾನೆ. ಏನಾದ್ರೂ ನಿಮ್ ಭಾವ ಬಂದಿರೋ ವಿಚಾರ ಗೊತ್ತಾದ್ರೆ ಅವನ್ ಹೆಂಗಾಗ್ತಾನೆ ನೋಡ್ದಾ ನೋಡೋಣ ಅಂತ ಅವರಿಬ್ರು ಮಾತಾಡ್ಕೊಳ್ತಾ, ಸರಿ ಸರಿ ಫಸ್ಟ್ ಕಾಫಿನ ಮಿಕ್ಸ್ ಮಾಡು, ಆಮೇಲೆ ನಾವ್ ಮಾತಾಡೋಣ ಅಂತ ಹೇಳಿ, ಅಲ್ಲ ಅಜ್ಜಿ ಈಗ ಭಾವ ಬಂದಿರೋ ವಿಚಾರ ಏನಾದ್ರೂ ಗೊತ್ತಾಗಿ ಮತ್ತೆ ನನ್ ಮೇಲೆ ಸಿಡ್ಕಿದ್ರೆ ನೀನ್ ಏನು ಯೋಚನೆ ಮಾಡ್ಬೇಡ ಕಾವ್ಯ, ನಾನಿದ್ದೀನಿ ಹಿಂದೆ ನಡಿ ಅಂತ ಹೇಳಿ ಇನ್ನ ಕಾಫಿನ ತಗೊಂಡ್ ಹೋಗ್ತಾ ಇರ್ತಾರೆ. ಆಗ ಏನು ಎರಡ್ ಕಪ್ ಕಾಫಿ ತಂದ್ಬಿಟ್ಟಿದ್ಯಾ, ಓ ನಿಮ್ ಭಾವ ಇದಾರೆ ಇಲ್ನೂ ಇಲ್ಲೇ ಇದಾರೆ ಅನ್ನೋ ಯೋಚನೆಲೇ ಎಕ್ಸ್ಟ್ರಾ ಎಕ್ಸ್ಟ್ರಾ ಪ್ರೋಟೀನ್ ಶೇಕ್ ತಗೋ ಬಂದಿದ್ಯಾ? ಇಲ್ವಲ್ಲ ರೀ, ಮತ್ತೆ ಏನಿದು? ಹಾ ನಮ್ ಭಾವನ್ಗೇನೆ ಅಲ್ವಾ, ಅವನೆಲ್ಲಿದ್ದಾನೆ ಇಲ್ಲಿ ಅಂತ ತುಂಬಾ ಖುಷಿಯಾಗಿ ಹೇಳ್ತಾ ಇರ್ತಾನೆ. ಆಗ ನಮ್ ಬಾವ ಇದಾರಲ್ವಾ, ಗಾರ್ಡನ್ ಅಲ್ಲಿ ನೋಡಿದ್ರೆ ಇರ್ತಾರೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹಾ, ಗಾರ್ಡನ್ ಅಲ್ಲಿ ಇದಾನ, ಏನಂತ ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ರು. ನಿಜ ರೀ ಅಂತ ಹೇಳ್ತಾ ಇರ್ತಾರೆ. ಹಾ, ಅವನ್ ಯಾವಾಗ ಬಂದ? ಹಾ, ನಿಮ್ ಬಾವ ಯಾವಾಗ ಬಂದ? ಅದು ಬೆಳಗ್ಗೆನೆ ಬಂದ್ರು ರೀ. ಅದ್ಯಾರ್ ಹೇಳಿ ಕರ್ಸಿದ್ದು? ಅವನಿಗೆ ಕಾಲ್ ಏಟಾಗಿತ್ತಲ್ವಾ, ಅದು ನಾನ್ ಹೇಳೇ ಕರ್ಸಿದ್ದು, ಅದ್ ನಾನ್ ಹೇಳ್ಬಿಟ್ಟೆ ಕರ್ಸಿದ್ದು ಅಂತ ಸ್ವರಾಜ್ ಅವ್ರ ಅಜ್ಜಿ ಬಂದ್ ಹೇಳ್ತಾರೆ. ಯಾಕ ಅಜ್ಜಿ ಕಳಿಸ್ದೆ, ಏಂತ ಕರ್ಸಿದ್ಯಾ? ಇನ್ನೇನೋ ಮಾಡೋದು ಪಾಪ, ಅವ್ರಿಗೆ ಏಟಾಗಿದೆ ಅಂದ್ರೆ ಕನಕಾಗೆ ನನ್ನ ನೋಡ್ಕೊಳಕ್ಕೆ ನೀನೇ ಏನೋ ಬೇಕು ಅಂತ ನೋಡ್ಕೊಳ್ಳೋ ರೀತಿ ಕರೆಸ್ತಾ ಇದ್ಯಾ? ಹ್ಮ್, ಅವ್ರಿಗೆ ಕಷ್ಟ ಆಗುತ್ತೆ ಅಂತ ನಾನ್ ಕರ್ಸಿರೋದು, ನೀನ್ ಯಾಕೆ ಇಷ್ಟೆಲ್ಲ ಯೋಚನೆ ಮಾಡ್ತಿದ್ಯಾ, ಬಿಡು ಆರಾಮಾಗಿ ಇದ್ದೋಗ್ಲಿ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ನಿನಗೇನಾದ್ರೂ ತೊಂದ್ರೆ ಆಗ್ತಿದ್ಯಾ ರಾಜ್? ಏನಾದ್ರೂ ಸಮಸ್ಯೆ ಆಗ್ತಿದ್ಯಾ? ಛೇ ಇಲ್ವಲ್ಲ ಅಜ್ಜಿ, ನನಗೇನ್ ಸಮಸ್ಯೆ, ಆರಾಮಾಗೆ ಇದ್ದೋಗ್ಲಿ, ನಾನೇನು ಬೇಡ ಅನ್ನಲ್ಲ ಅಂತ ರಾಜ್ ಮನ್ಸಲ್ಲಿ ಒಂದ್ ಇಟ್ಕೊಂಡು ಮೇಲೊಂದ್ ಮಾತ್ ಮಾತಾಡ್ತಾ ಇರ್ತಾನೆ. ಅದನ್ ನೋಡಿ ಕಾವ್ಯ, ನೋಡಿ ಅಜ್ಜಿ ಮನ್ಸಲ್ಲಿ ಒಂದ್ ಇಟ್ಕೊಂಡಿದ್ದಾರೆ, ಮೇಲ್ ಯಾವ ರೀತಿ ಹೇಳ್ತಾ ಇದ್ದಾರೆ. ರಾಜ್ನ ನೋಡ್ಕೊಂಡು ಕಾವ್ಯ ಹೇಳ್ತಾ ಇರ್ತಾಳೆ, ನೀನ್ ಯಾವ್ದೇ ರೀತಿ ಸಂಕೋಚ ಪಟ್ಕೋಬೇಡ, ನೀನ್ ಯಾವ್ದೇ ರೀತಿ ಯೋಚನೆ ಮಾಡಕ್ ಹೋಗ್ಬೇಡ ಕಾವ್ಯ, ನನ್ ಮೊಮ್ಮಗ ಯಾವಾಗೂ ಆ ರೀತಿ ಮಾಡಲ್ಲ ಅಂತ ಹೇಳಿ ಸರಿ ನಡಿ ನಿಮ್ ಬಾವನ್ಗೆ ಪ್ರೋಟೀನ್ ಶೇಕ್ ಕೊಡು ಅಂತ ಹೇಳಿ ಕಳಿಸ್ತಾ ಇರ್ತಾರೆ. ಬಂದೇ ಇರು ನಾನು ಅಂತ ಅವರನ್ನು ಸಹ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ಗೆ ತುಂಬಾ ಬೇಜಾರಾಗಿ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ನೋಡಿದ್ರೆ ಅವ್ರ ಬಾವ ಗಾರ್ಡನ್ ಅಲ್ಲಿ ಕೂತಿರೋದನ್ನ ನೋಡಿ ಸೀದಾ ಹೋಗಿ ಕಿಟಕಿಯಿಂದ ನೋಡ್ತಾ ಇರ್ತಾನೆ. ಆಗ ಏನಮ್ಮ ಏನ್ ಮುದ್ದು ನಮಗೆ ಕಷ್ಟ, ಏನ್ ಮಾಡೋದ್ ಹೇಳು ಬಾವ ಅಂತ ಅವರಿಬ್ರು ನಾರ್ಮಲ್ ಆಗಿ ಮಾತಾಡ್ತಾ ಕಾವ್ಯ ಆ ಕಡೆ ಈ ಕಡೆ ನೋಡ್ತಾಳೆ. ಆಗ ರಾಜ್ ನಮ್ನೇ ಅಬ್ಸರ್ವ್ ಮಾಡ್ತಿದ್ದಾರೆ ಅಂತ ಅವಳಿಗೆ ಗೊತ್ತಾಗಿ ಬಾವ ರಾಜ್ ಅವ್ರಲ್ಲಿ ನೋಡ್ತಾ ಇದ್ದಾರೆ ಅಂತ ಸನ್ನೆ ಕೊಡ್ತಾಳೆ ಕಾವ್ಯ. ಆಗ ಹೇಗಿದೆ ಬಾವ ನಾನ್ ಮಾಡಿರೋ ಪ್ರೋಟೀನ್ ಶೇಕ್? ವಾವ್ ಮುದ್ದು, ನೀನ್ ಮಾಡೋ ಪ್ರೋಟೀನ್ ಶೇಕ್ ಅಂದ್ರೆ ನಾನು ಎಷ್ಟು ಇಷ್ಟಪಡ್ತೀನಿ ಗೊತ್ತಾ, ನನಗೆ ನಿನ್ನೆ ಮಿಸ್ ಆಗೋಯ್ತು ಗೊತ್ತಾ ಅಂತ ಹೇಳಿ ಅವರಿಬ್ರು ತುಂಬಾ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಆಗ ಅವ್ರ ಅಜ್ಜಿಯವರು ಸಹ ಬಂದು ಅವ್ರ ಮೂರ್ ಜನನು ಆರಾಮಾಗಿ ಮಾತಾಡ್ತಾ ಇರೋದ್ನ ನೋಡಿ ಅವ್ರಿಗೆ ತುಂಬಾ ನೋಡಿ ಅವನ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ನೋಡಿದ್ರೆ ರಾಜ್ ಅಂತರಾತ್ಮ ಬಂದಿ ಅವನ್ನ ಕರಿತಿದ್ರುನು ಅವ್ನ್ ತಿರುಗ್ದಿರೋ ಅಷ್ಟು ಕಳಾವತಿ ಜ್ಞಾನದಲ್ಲೇ ಮುಳುಗೋಗಿರ್ತಾನೆ. ಏನು ನಾನ್ ನಿನ್ನ ಅಂತರಾತ್ಮ ಬಂದಿ ಇಲ್ಲಿ ಮಾತಾಡ್ತಿದ್ರು ಆ ಕಡೆ ತಿರ್ಕೊಂಡ್ ನಿಂತಿದ್ಯಾ, ಏನ್ ಮಾಡ್ಬೇಕು ನಾನು? ಅಲ್ ನೋಡು ನಮ್ ಕಳಾವತಿನ ನೋಡು ಎಷ್ಟು ಚೆನ್ನಾಗಿ ನಗ್ನಗ್ತಾ ಇದ್ದಾಳೆ, ಅವಳ ನಂಗೆ ಕಚ್ಕೊಂಡ್ ತಿಂದೇ ಬಿಡ್ಬೋದು ಅನ್ಸುತ್ತೆ ಅಂತ ಕಳಾವತಿನ ನೋಡಿ ಹೊಗಳ್ತಾ ಇರ್ತಾಳೆ ಅವ್ರ ಅಂತರಾತ್ಮ. ಈಗ ಹೇಗಾದ್ರೂ ಮಾಡಿ ಮತ್ತೆ ಆ ಮನೇಲಿ ಗೊಂದಲನ ಸೃಷ್ಟಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಅವ್ರಮ್ಮ ಹೇಳ್ಕೊಟ್ಟೋ ರೀತಿ ಅವ್ರಮ್ಮ ಹೇಳ್ಕೊಡೋ ರೀತಿ ಮತ್ತೆ ಆ ಮನೇಲಿ ಏನಾದ್ರೂ ಗಂಡಂತರ ತರ್ತಾಳ. ಈ ಕಡೆ ನೋಡಿದ್ರೆ ಕಾವ್ಯ ಅವ್ರ ಬಾವನ್ನ ಕರ್ಸಿರೋ ವಿಚಾರ ರಾಜ್ಗೆ ಅದು ಸುಳ್ಳು, ಅವ್ರಿಬ್ರು ನಾಟ್ಕಾಡ್ತಿದ್ದಾರೆ ಅನ್ನೋ ವಿಚಾರ ತಿಳಿಯುತ್ತಾ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.